ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Geethanjali YouTube channel. ನಾನಿವತ್ತು ನಿಮಗೆ ಇಂಟ್ರೆಸ್ಟಿಂಗ್ ಟಾಪಿಕ್ಕನ್ನು ಹೇಳೋದಕ್ಕೆ ಬಂದಿದ್ದೀನಿ. ಮಹಿಳೆಯರು ಎಲ್ಲರೂ ಕೂಡ ನೆನಪಿಸ್ಕೊಳ್ಬೇಕು ಅಥವಾ ಸ್ಮರಣೆಯನ್ನು ಮಾಡಬೇಕು. ಯಾರ್ದು ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರದ್ದು. ಯಾಕೆ ಅಂತಂದರೆ ಅವ್ರಿಗೆ ನಾವು ಉನ್ನತವಾದ ಸ್ಥಾನಮಾನವನ್ನು ನೀಡೋದಕ್ಕೆ ಅವರು ತುಂಬ ಪ್ರಯತ್ನವನ್ನು ಮಾಡಿ ಸಂವಿಧಾನದಲ್ಲಿ ಕಾನೂನಿನ ಮುಖಾಂತರ ನಮಗೆ ಒಂದು ಸೆಕ್ಯೂರಿಟಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆ ಒಂದು ಕಾರಣದಿಂದ ಇಡೀ ಎಲ್ಲ ಹೆಣ್ಮಕ್ಳನ್ನು ಕೂಡ ಒಂದು ಒಳ್ಳೆಯ ರಂಗದಲ್ಲಿ ಅಥವಾ ವಿವಿಧ ರಂಗಗಳಲ್ಲಿ ಉನ್ನತ ಸ್ಥಾನದಲ್ಲಿ ಇದ್ದು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ನಿಮಗೆ ಮನುವಿನ ಕಾಲದಲ್ಲಿ ಅಂದರೆ ಮನುಸ್ಮೃತಿಯ ಕಾಲದಲ್ಲಿ ಮಹಿಳೆಯರಿಗೆ ಯಾವ ರೀತಿ ಸ್ಥಾನಮಾನವನ್ನು ಕೊಟ್ಟಿದ್ದರು ಮತ್ತು ಬೌದ್ಧರ ಕಾಲದಲ್ಲಿ ಮಹಿಳೆಯರ ಸ್ಥಾನಮಾನ ಹೇಗಿತ್ತು ಅನ್ನೋದನ್ನು ನೀವು ಈ ಒಂದು ವಿಡಿಯೋದಲ್ಲಿ ತಿಳಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಯಾಕೆ ಅದನ್ನು ಹೇಳಿದೆ ಅಂತ. ಸೊ ಹಾಗಾಗಿ ಬನ್ನಿ, ಹಾಗಾದರೆ ವಿಡಿಯೋವನ್ನು ನೋಡ್ತಾ ಹೋಗೋಣ. ನೋಡೋಕ್ಕಿಂತ ಮುಂಚಿತವಾಗಿ ಯಾರು ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ದೀರೋ ಅಥವಾ ಕೇಳ್ತಿದ್ದೀರೋ ಅವರು subscribe ಮಾಡಿ ಮತ್ತು support ಮಾಡ್ತೀರಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ ಈ ವಿಡಿಯೋವನ್ನು ನಾವು ನೋಡ್ತಾ ಹೋಗೋಣ. ಏನಂದರೆ ಸ್ತ್ರೀ ಮತ್ತು ಪ್ರತಿಕ್ರಾಂತಿ ಅಂತ ಅಂದರೆ ಏನಂದರೆ, ಮನು ಸ್ಮೃತಿಯಲ್ಲಿ ಮಹಿಳೆಯರಿಗೆ ಯಾವ ಸ್ಥಾನಮಾನವನ್ನು ನೀಡಿದ್ದಾರೆ ಅನ್ನೋದನ್ನು ನಾವಿಲ್ಲಿ ತಿಳಿತಾ ಹೋಗೋಣ. ಯಾಕೆ ಮನುಸ್ಮೃತಿಯನ್ನು ನಾವು ಮನುಸ್ಮೃತಿಯಲ್ಲಿ ಮಹಿಳೆಯರಿಗೆ ಈ ಒಂದು ಆಚಾರ ವಿಚಾರಗಳಲ್ಲಿ ಯಾಕೆ ಅವಕಾಶವನ್ನು ಕೊಡಲಿಲ್ಲ ಅನ್ನೋದನ್ನು, ಅವರ ಒಂದು ಅಭಿಪ್ರಾಯ ಏನಿತ್ತು ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ತಾ ಹೋಗೋಣ. ಮನು ಶೂದ್ರರ ಮೇಲೆ ಮೃದುವಾಗಿದ್ದುದಕ್ಕಿಂತ ಸ್ತ್ರೀಯರ ಮೇಲೆ ಮೃದುವಾಗಿದ್ದೆ ಅನ್ನುವುದು ತುಂಬ ಕಷ್ಟ. ಯಾಕೆಂದರೆ ಹೆಣ್ಣಿನ ಮೇಲೆ ಕೀಳು ಅಭಿಪ್ರಾಯದಿಂದಲೇ ಅವನು ಪ್ರಾರಂಭಿಸ್ತಾನೆ. ಮನು ಏನಂತ ಹೇಳ್ತಾರೆ, ಏನಂತ ಘೋಷಣೆಯನ್ನು ಮಾಡ್ತಾರೆ ಅಂದರೆ, ಮನುಷ್ಯನನ್ನು ಅಂದರೆ ಇದು ಇನ್ನೂರ ಹದಿಮೂರರಲ್ಲಿ ಹೇಳುತ್ತೆ, ಮ ಪುರುಷನನ್ನು ಮೋಹಗೊಳಿಸುವುದೇ ಸ್ತ್ರೀಯ ಸ್ವಭಾವವಾಗಿರುತ್ತೆ. ಆದ್ರಿಂದಲೇ ವಿವೇಕಿಗಳು ಹೆಣ್ಣಿನ ಜೊತೆ ಏಕಾಂಗಿಗಳಾಗಿರುವುದಿಲ್ಲ. ಅಂದರೆ ವಿವೇಕಿಗಳು ಏನಾಗಿರ್ತಾರೆ, ಹೆಣ್ಣಿನ ಜೊತೆ ಏಕಾಂಗಿಗಳಾಗಿರುವುದಿಲ್ಲ ಅನ್ನೋದನ್ನು ತಿಳಿಸುತ್ತೆ. ಇನ್ನೂರ ನ ಹದಿನಾಲ್ಕರಲ್ಲಿ ಏನು ತಿಳಿಸುತ್ತೆ ಮನು ಅಂತಂದರೆ, ಮೂರ್ಖನಷ್ಟೇ ಅಲ್ಲ ವಿದ್ವಾಂಸರನ್ನು ಕೂಡ ಹೆಂಗಸರು ಅಡ್ಡದಾರಿಗೆಳೆಯಬಲ್ಲರು, ಆದ್ದರಿಂದ ಕಾಮ ಕ್ರೋಧ ವಶವನ್ನಾಗಿ ಮಾಡಬಲ್ಲರು ಅನ್ನೋದನ್ನು ಮನು ಹೇಳ್ತಾರೆ. ತನ್ನ ತಾಯಿ, ಸಹೋದರಿ, ಮಗಳು ಇವರ ಜೊತೆ ಗಂಡಸು ಒಂಟಿಯಾಗಿರಬಾರದು. ಏಕೆಂದರೆ ಇಂದ್ರಿಯಗಳು ಪ್ರಬಲವಾದವು, ಅವು ವಿದ್ವಾಂಸನನ್ನು ಕೂಡ ಏನು ಮಾಡುತ್ತೆ, ತಮ್ಮ ಗುಲಾಮನನ್ನಾಗಿ ಮಾಡಿಕೊಳ್ಳುತ್ತವೆ ಅಂತ ಯಾರು ಮನು ಘೋಷಣೆಯನ್ನು ಮಾಡ್ತಾನೆ.
ಹಾಗಾಗಿ ಹದಿನಾಲ್ಕರಲ್ಲಿ ಏನು ಹೇಳುತ್ತೆ ಅಂದರೆ, ಸ್ತ್ರೀಯರ ಕಾಮುಕತನವು ಸೌಂದರ್ಯ. ಸ್ತ್ರೀಯರ ಕಾಮುಕತನ ಏನಾಗಿರುತ್ತೆ? ಸೌಂದರ್ಯ ಆಗಿರುತ್ತೆ. ಹಾಗಾಗಿ ವಯಸ್ಸು ಒಂದನ್ನು ಗಣಿಸುವುದಿಲ್ಲ. ಕುರೂಪಿಯಾಗಲಿ ಅಥವಾ ಸುರೂಪಿಯಾಗಲಿ ಅವರಿಗೆ ಎಲ್ಲರೂ ಕೂಡ ಒಂದೇ ಎಂದು ಒಲಿಯುತ್ತಾರೆ. ಹೀಗೆ ಮನು ಸ್ತ್ರೀಯ ಬಗ್ಗೆ ಹೇಳ್ತಾ ಹೋಗ್ತಾರೆ. ಏನಂತಂದರೆ, ಪುರುಷರ ಬಗೆಗಿರುವ ಅವರ ಕಾಮುಕತನದಿಂದ, ಅವರ ಚಂಚಲ ಸ್ವಭಾವದಿಂದ, ಸ್ವಾಭಾವಿಕ ಹೃದಯ ಹೀನತೆಯಿಂದ ಅವರನ್ನು ಎಷ್ಟೇ ಸುರಕ್ಷಿತವಾಗಿ ಇಟ್ಟರೂ ಕೂಡ ಅವರು ತಮ್ಮ ಗಂಡಂದಿರ ಮೇಲೆ ನಿಷ್ಠೆ ಇಲ್ಲದವರಾಗಿರುತ್ತಾರೆ ಅನ್ನೋದನ್ನು manuspruthi ಹೇಳುತ್ತೆ. ಏನಾಗಿರುತ್ತೆ? ಪುರುಷರ ಕಾಮುಕತನದಿಂದ ಏನಾಗುತ್ತೆ? ಅವರ ಚಂಚಲ ಸ್ವಭಾವದಿಂದ, ಸ್ವಾಭಾವಿಕ ಹೃದಯ ಹೀನತೆಯಿಂದ ಅವರನ್ನು ಎಷ್ಟೇ ನಾವು ಸುರಕ್ಷತೆಯಾಗಿ ಇಟ್ಕೊಂಡ್ರೂ ಕೂಡ ತಮ್ಮ ಗಂಡಂದಿರ ಮೇಲೆ ಏನಾಗಿರ್ತಾರೆ ಅವರು? ಮಹಿಳೆಯರು ಅಥವಾ ಸ್ತ್ರೀ ನಿಷ್ಠೆಯಿಂದಿಲ್ಲದವರಾಗಿರ್ತಾರೆ ಅನ್ನೋದನ್ನು ಹೇಳುತ್ತೆ. ಹಾಗೆ ಹದಿನಾರರಲ್ಲಿ ಏನು ಹೇಳುತ್ತೆ ಅಂದರೆ, ಅವರಿಗೆ ಹುಟ್ಟಿನಿಂದಲೇ ಇಂಥ ಸ್ವಭಾವವನ್ನು ಬ್ರಹ್ಮ ನೀಡಿರುವುದನ್ನು ತಿಳಿದುಕೊಂಡು ಅವರನ್ನು ಜತನವಾಗಿಡುವುದನ್ನು ಗಂಡಸರು ಮಾಡಬೇಕು. ಅಂದರೆ ಮನು ಏನು ಹೇಳ್ತಾರೆ ಅಂದರೆ, ಯಾವಾಗ ಮಗು ಹುಟ್ಟುತ್ತೋ, ಹೆಣ್ಣು ಮಗು ಹುಟ್ಟುತ್ತೋ, ಹುಟ್ಟಿದಿಂದಲೇ ಅವರ ಸ್ವಭಾವವನ್ನು ಬ್ರಹ್ಮ ನೀಡಿರ್ತಾನೆ. ಏನಂತ? ಅವರನ್ನು ಬ್ರಹ್ಮ ಬರೆದು ಕಳಿಸ್ಬಿಟ್ಟಿರ್ತಾನೆ. ಆದ್ದರಿಂದ ಅವರನ್ನು ನಾವು ಜತನವಾಗಿಡುವುದನ್ನು ಗಂಡಸರು ಮಾಡಬೇಕಾಗತ್ತೆ, ಕಂಟ್ರೋಲಾಗಿ ಇಟ್ಕೊಳ್ಳೋದಕ್ಕೆ ಗಂಡಸು ಗಂಡಸು ಮಾಡಬೇಕು ಅನ್ನೋದನ್ನು ಹೇಳುತ್ತೆ. ಹಾಗೆ ಹದಿನೇಳರಲ್ಲಿ ಏನು ಹೇಳುತ್ತೆ ಅಂದರೆ, ಮಲಗುವುದು, ಕುಳಿತುಕೊಳ್ಳುವುದು, ಅಲಂಕಾರಗಳಲ್ಲಿ ಪ್ರೀತಿ, ಕಾಮ, ಕ್ರೋಧ, ಕಪಟ, ದ್ರೋಹ, ದುರ್ವರ್ತನೆ, ಮನೋವಿಕಾರಗಳು ಸ್ತ್ರೀಯ ಜನ್ಮಸಿದ್ಧವುಗಳೆಂದು ಮನು ಹೇಳುತ್ತಾನೆ. ಅಂದರೆ ಸ್ತ್ರೀಯರ ಜನ್ಮಸಿದ್ಧ ಏನಂತಂದರೆ ಮನು ಏನಂತ ಹೇಳ್ತಾನೆ, ಅವ್ರಿಗೆ ಮಲಗುವುದಾಗಿರ್ಬೋದು, ಕುಳಿತುಕೊಳ್ಳುವುದು ಅಥವಾ ಅಲಂಕಾರಗಳನ್ನು ಮಾಡ್ಕೊಳ್ಳೋದ್ರಲ್ಲಿ ಅವ್ರಿಗೆ ಪ್ರೀತಿ ಹೆಚ್ಚಾಗಿರುತ್ತೆ, ಕಾಮ ಕೂಡ ಹೆಚ್ಚಾಗಿರುತ್ತೆ, ಕ್ರೋಧ, ಕಪಟ, ದ್ರೋಹ, ದುರ್ವರ್ತನೆ, ಮನೋವಿಕಾರಗಳು ಎಲ್ಲವೂ ಕೂಡ ಸ್ತ್ರೀಯ ಜನ್ಮಸಿದ್ಧ ಅಂತ ಮನು ಹೇಳ್ತಾ ಹೋಗ್ತಾರೆ. ಹೀಗೆ ಸ್ತ್ರೀಯರ ಬಗ್ಗೆ ಮನುಸ್ಮೃತಿಯ ಈ ಧೋರಣೆ ಒಂದು ಉದಾಹರಣೆ ಅಷ್ಟೇ. ಯಾವುದೇ ಸಂದರ್ಭಗಳಲ್ಲಿಯೂ ಕೂಡ ಸ್ತ್ರೀಯರು ಸ್ವತಂತ್ರವಾಗಿರಕೂಡದು ಎಂಬುದನ್ನು ಮನು ಹೇಳ್ತಾನೆ. ಅಂದರೆ ಅವರು ಯಾವುದೇ ಕಾರಣಕ್ಕೂ ಕೂಡ ಸ್ತ್ರೀಯರು ಸ್ವತಂತ್ರರಾಗಿ ಇರಬಾರ್ದು ಅನ್ನೋದನ್ನು ಮನು ಹೇಳ್ಕೊಡುತ್ತೆ. ಯಾಕೆಂದರೆ ಹಗಲು ರಾತ್ರಿ ತಮ್ಮ ಹೆಂಗಸರನ್ನು ಗಂಡಸರು ತಮ್ಮ ಅಧೀನದಲ್ಲಿಟ್ಟುಕೊಳ್ಳಬೇಕು. ಅವರು ಭೋಗಸಕ್ತರಾದರೆ ಅವರನ್ನು ಹದ್ದುಬಸ್ತಿನಲ್ಲಿಡಬೇಕು. ಅಂದರೆ ನಾವು ಯಾವಾಗ್ಲೂ ಕೂಡ ಹೆಂಗಸರನ್ನ ನಾವೇನು ಮಾಡಬೇಕು, ಅಧೀನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅಧೀನದಲ್ಲಿ ಇಟ್ಕೊಂಡು ಹದ್ದುಬಸ್ತಿನಲ್ಲಿ ಇಟ್ಕೋಬೇಕು ಅನ್ನೋದನ್ನು ಮನು ತಿಳಿಸ್ತಾ ಹೋಗುತ್ತೆ. ಹಾಗೆ ಮೂರನೇದು, ಮಗುವಾಗಿದ್ದಾಗ ತಂದೆ ರಕ್ಷಿಸುತ್ತಾನೆ. ಅಂದರೆ ಹೆಣ್ಮಗು ಮಗು ಆಗಿದ್ದಾಗ ತಂದೆ ಏನು ಮಾಡ್ತಾನೆ, ರಕ್ಷಣೆಯನ್ನು ಮಾಡ್ತಾನೆ.
ಯೌವನದಲ್ಲಿ ಗಂಡ ಏನು ಮಾಡಬೇಕಾಗತ್ತೆ? ರಕ್ಷಣೆಯನ್ನು ಮಾಡ್ತಾನೆ. ಹಾಗೆ ಮುದಿತನದಲ್ಲಿ ಅಂದರೆ ವಯಸ್ಸಾದಂತಹ ಸಂದರ್ಭದಲ್ಲಿ ಪುತ್ರರು ಮಹಿಳೆಯನ್ನು ಅಥವಾ ಸ್ತ್ರೀಯನ್ನು ರಕ್ಷಣೆಯನ್ನು ಮಾಡ್ತಾರೆ. ಹೀಗೆ ಹೆಂಗಸು ಸ್ವತಂತ್ರಕ್ಕೆ ಯೋಗ್ಯಳಲ್ಲ, ಅವಳು ಸ್ವತಂತ್ರವಾಗಿ ಇರೋಕ್ಕೆ ಯೋಗ್ಯಳಲ್ಲ. ಹಾಗಾಗಿ ಮಗುವಾಗಿದ್ದಾಗ ತಂದೆಯ ರಕ್ಷಣೆಯಲ್ಲಿ, ಯೌವನದ ಸಂದರ್ಭದಲ್ಲಿ ಗಂಡನ ರಕ್ಷಣೆಯಲ್ಲಿ, ವಯಸ್ಸಿನ ಸಂದರ್ಭದಲ್ಲಿ ಪುತ್ರರ ರಕ್ಷಣೆಯಲ್ಲಿ ಇರಬೇಕಾಗತ್ತೆ ಅನ್ನೋದನ್ನು ಮನು ಹೇಳ್ತಾರೆ. ಹೀಗೆ ದುಷ್ಟ ಭಾವನೆಗಳು ಎಷ್ಟೇ ಸಣ್ಣದಾದರೂ ಅಥವಾ ಸಣ್ಣವಾದರೂ ಹೆಂಗಸರನ್ನು ಅವುಗಳಿಂದ ಎಚ್ಚರಿಕೆಯಿಂದ ರಕ್ಷಿಸಬೇಕು. ಏಕೆಂದರೆ ಅವರನ್ನು ರಕ್ಷಿಸದಿದ್ದರೆ ಅವರು ಎರಡು ಮನೆತನಗಳಿಗೂ ಕೂಡ ದುಃಖವನ್ನು ತಂದು ಬಿಡುತ್ತಾರೆ. ಅಂದರೆ ನಿಮಗೆಲ್ಲರಿಗೂ ಗೊತ್ತು ಏನಂತಂದರೆ, ಮನು ತಿಳಿಸ್ತಾ ಹೋಗ್ತಾರೆ, ಅವ್ರನ್ನ ನಾವೇನು ಮಾಡಬೇಕು, ಅದು ಎಚ್ಚರಿಕೆಯಿಂದ ರಕ್ಷಿಸಬೇಕಾಗತ್ತೆ. ನಾವೇನಾದ್ರು ಎಚ್ಚ ಎಚ್ಚರಿಕೆಯಿಂದ ರಕ್ಷಣೆಯನ್ನು ಮಾಡಲಿಲ್ಲ ಅಂದರೆ, ರಕ್ಷಿಸಲಿಲ್ಲ ಅಂದರೆ, ಯಾರು ಹುಟ್ಟಿದ ಮನೆಗೂ ಮತ್ತು ಮದುವೆ ಆದಂತಹ ಗಂಡನ ಮನೆಗೂ ಎರಡು ಮನೆತನಗಳಿಗೂ ಕೂಡ ಅವಳು ಏನು ಮಾಡ್ತಾಳೆ, ದುಃಖವನ್ನು ತಂದು ಬಿಡ್ತಾಳೆ. ಸೊ ಹಾಗಾಗಿ ನಾವು ದುಷ್ಟ ಭಾವನೆಗಳನ್ನು ಸಣ್ಣವಾದರೂ ಕೂಡ ಹೆಂಗಸರನ್ನು ಅಥವಾ ಮಹಿಳೆಯರನ್ನು ಎಚ್ಚ ಎಚ್ಚರಿಕೆಯಿಂದ ನಾವು ರಕ್ಷಣೆಯನ್ನು ಮಾಡಬೇಕಾಗತ್ತೆ ಅನ್ನೋದನ್ನು ಮನು ಹೇಳ್ತಾರೆ. ಹೀಗೆ ಎಲ್ಲ ವರ್ಣಗಳ ಪರಮ ಧರ್ಮವೆಂದರೆ ದುರ್ಬಲ ಪತಿಯಾದವನು ಕೂಡ ತಮ್ಮ ಹೆಂಡಂದಿಯರನ್ನು ರಕ್ಷಿಸುತ್ತಾನೆ. ಅಂದರೆ ಯಾವ ಪತಿ ದುರ್ಬಲನಾಗಿರ್ತಾನೆ ಅವನು ಕೂಡ ಏನು ಮಾಡಬೇಕು, ಹೆಂಡಂದರ್ ಹೆಂಡತಿಯರನ್ನು ರಕ್ಷಿಸುತ್ತಾನೆ ಅನ್ನೋದನ್ನು ಮನು ಹೇಳ್ತಾ ಹೋಗ್ತಾರೆ. ಹೀಗೆ ನೂರ ಹದಿನೇಳರಲ್ಲಿ ಏನು ಹೇಳುತ್ತೆ ಅಂದರೆ, ಹುಡುಗಿ ಆಗಲಿ ಅಥವಾ ಹೆಂಗಸಾಗಲಿ ಅಥವಾ ಮುದುಕಿ ಆಗಲಿ ತನ್ನ ಮನೆಯಲ್ಲದ ಮನೆಯಲ್ಲಾದರೂ ಏನನ್ನು ಸ್ವತಂತ್ರವಾಗಿ ಮಾಡಕೂಡದು. ಅಂದರೆ ಮನುಸ್ಮೃತಿಯಲ್ಲಿ ಮನು ಹೇಳ್ತಾರೆ, ನೀನು ಹುಡುಗಿ ಆಗಿರು ಅಥವಾ ಮಹಿಳೆ ಆಗಿರು ಅಥವಾ ಮುದುಕಿ ಆಗಿರು, ಈ ಮೂರು ಹಂತದಲ್ಲೂ ಕೂಡ ಏನನ್ನು ಕೂಡ ಸ್ವತಂತ್ರವಾಗಿ ಮಹಿಳೆಯರು ಮಾಡಬಾರ್ದು, ಸ್ತ್ರೀಯರು ಮಾಡಕೂಡ್ದು ಅನ್ನೋದನ್ನು ಮನು ನಮಗೆ ತಿಳಿಸ್ತಾ ಹೋಗ್ತಾರೆ. ಹೀಗೆ ಬಾಲ್ಯದಲ್ಲಿ ತಂದೆಯ ತಂದೆಯ ಮತ್ತು ಯೌವನದಲ್ಲಿ ಗಂಡನ ಜೊತೆ ಅವನು ಮೃತನಾಗಿದ್ದರೆ ಪುತ್ರರ ಅಧೀನದಲ್ಲಿ ಸ್ತ್ರೀ ಇರಬೇಕು, ಅವಳು ಸ್ವತಂತ್ರಳಾಗಿ ಇರಬಾರ್ದು ಅನ್ನೋದನ್ನು ನಮಗೆ ತಿಳಿಸ್ಕೊಡ್ತಾ ಹೋಗುತ್ತೆ. ಹೀಗೆ ಅದೇನಾಗುತ್ತೆ ಅಂದರೆ, ತನ್ನ ತಂದೆ ಅಥವಾ ಗಂಡ ಅಥವಾ ಪುತ್ರರಿಂದ ಅವಳು ಬೇರೆ ಇರಲು ಆಶಿಸಿದರೆ, ಅಂದರೆ ಅವಳೇನಾದರೂ ತನ್ನ ತಂದೆ ಅಥವಾ ಗಂಡ ಅಥವಾ ಪುತ್ರರಿಂದ ಅವಳು ಬೇರೆ ಇರಲು ಆಶಿಸಬಾರದು. ಹಾಗೆ ಮಾಡಿದರೆ ಅವಳು ಎರಡೂ ಕುಟುಂಬಗಳಿಗೂ ತಿರಸ್ಕಾರಸ ತಿರಸ್ಕಾರವನ್ನು ಮಾಡಲಾಗತ್ತೆ, ಅಂದರೆ ತಿರಸ್ಕಾರಕ್ಕೆ ಅರ್ಹಳಾಗಿರ್ತಾಳೆ ಅನ್ನೋದನ್ನು ತಿಳಿಸುತ್ತೆ. ಅವಳು ಯಾವುದೇ ಕಾರಣಕ್ಕೂ ಗಂಡ ಮತ್ತು ತಂದೆ ಆಗಿರ್ಬೋದು ಅಥವಾ ಪುತ್ರ ಅಂದರೆ ಮಗನ ಮೂರು ಇವರಿಂದಲೂ ಕೂಡ ಅವಳು ಯಾವುದೇ ಕಾರಣಕ್ಕೂ ಬೇರೆ ಇರಬಾರ್ದು, ಆ ಬೇರೆ ಇರೋದಕ್ಕೆ ಅವಳು ಆಸೆಯನ್ನು ಪಡಬಾರ್ದು ಅನ್ನೋದನ್ನು ಕೂಡ ಇದು ನಮಗೆ ತಿಳಿಸ್ತಾ ಹೋಗುತ್ತೆ. ಹೀಗೆ ಮನು ಹೇಳ್ತಾ ಹೋಗ್ತಾನೆ ಯಾವ ರೀತಿ ನಾವು ಯಾವ ಸಂದರ್ಭದಲ್ಲಿ ಸ್ತ್ರೀಯರು ಸ್ವತಂತ್ರರಾಗಿರಕೂಡದು ಅನ್ನೋದನ್ನು ಮನು ಈ ಒಂದು ಹಂತಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾರೆ. ಹಾಗೆ ನಲವತ್ತೈದರಲ್ಲಿ ಏನು ತಿಳಿಸುತ್ತೆ ಅಂದರೆ, ಗಂಡ ಅಥವಾ ಹೆಂಡತಿ ಅವಿಭಾಜ್ಯವಾಗಿರತಕ್ಕದ್ದು. ಒಮ್ಮೆ ಮದುವೆ ಆದ ಮೇಲೆ ಹೆಣ್ಣಿಗೆ ವಿಚ್ಛೇದನವಿಲ್ಲ. ಅಂದರೆ ಒಂದು ಮಹಿಳೆ ಹುಡುಗನನ್ನು ಮದುವೆ ಆದ ನಂತರ ಅವಳಿಗೆ ಯಾವುದೇ ರೀತಿಯ ವಿಚ್ಛೇದನವನ್ನು ನೀಡೋದಕ್ಕೆ ಬರಲ್ಲ ಅನ್ನೋದನ್ನು ತಿಳಿಸುತ್ತೆ. ವಿಚ್ಛೇದನವಿಲ್ಲ ಅನ್ನೋದನ್ನು ಮನು ನಮಗೆ ತಿಳಿಸ್ಕೊಡ್ತಾ ಹೋಗ್ತಾರೆ. ಯಾವ ರೀತಿ ಅಂದರೆ, ವಿಚ್ಛೇದನದ ಕುರಿತು ಕಾನೂನಿನ ಕತೆ ಇಷ್ಟೇ ಎಂಬಂತೆ ಮದುವೆ ಧಾರ್ಮಿಕ ವಿಧಿಯೆಂದು ಮನು ಹೇಳಿದ್ದಾನೆಂಬುದಾಗಿ ತಮ್ಮ ಅಂತಃಸಾಕ್ಷಿಯನ್ನು ಸಾಂತ್ವನಗೊಳಿಸುತ್ತಾ ವಿಚ್ಛೇದನಕ್ಕೆ ಮನು ಅವಕಾಶವಿಲ್ಲ ಎಂದು ಮದುವೆಯಲ್ಲಿ ಆದರ್ಶೀಕರಿಸುತ್ತಾ ಅನೇಕ ಹಿಂದೂಗಳು ಇಲ್ಲಿಗೆ ನಿಲ್ಲಿಸುತ್ತಾರೆ. ಅಂದರೆ ನೀವು ಯಾವುದೇ ಕಾರಣಕ್ಕೂ ವಿಚ್ಛೇದನವನ್ನು ನೀಡಬಾರ್ದು ಅನ್ನೋದನ್ನು ತಿಳಿಸುವಂಥದ್ದನ್ನ ನಾವು ನೋಡ್ಬೋದು. ಹಾಗೆ ವಾಸ್ತವವಾಗಿ ಇದು ಕೂಡ ಸತ್ಯ, ಏಕೆಂದರೆ ಸತ್ಯಕ್ಕೆ ದೂರವಾಗಿದೆ. ಅವನ ವಿಚ್ಛೇದನ ವಿರೋಧಿ ಕಾನೂನಿಗೆ ತುಂಬ ಭಿನ್ನವಾದ ಉದ್ದೇಶವನ್ನು ನೀಡ್ತಾ ಹೋಗ್ತಾನೆ. ಅದೇನೆಂದರೆ, ಗಂಡನ್ನು ಹೆಣ್ಣಿಗೆ ಕಟ್ಟುವುದಾಗಿರಲಿಲ್ಲ, ಆದರೆ ಹೆಣ್ಣನ್ನು ಗಂಡಿಗೆ ಕಟ್ಟಿ ಗಂಡನ್ನು ಸ್ವತಂತ್ರನಾಗಿ ಬಿಡುವುದಾಗಿತ್ತು. ಏಕೆಂದರೆ ಮನು ಹೆಂಡತಿಯನ್ನು ತ್ಯಜಿಸುವ ಮನುಷ್ಯನನ್ನು ತಡೆಗಟ್ಟುವುದಿಲ್ಲ. ಏನ ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ. ಮನು ಹೆಂಡತಿಯನ್ನು ತ್ಯಜಿಸುವ ಮನುಷ್ಯನನ್ನು ತಡೆಗಟ್ಟುವುದಿಲ್ಲ. ಅವನೇನು ಮಾಡ್ಬೋದು, ಹೆಂಡತಿಯನ್ನು ಅವನು ಒಬ್ಬ ಗಂಡ ತ್ಯಜಿಸ್ಬೋದು, ಆದರೆ ಹೆಣ್ಣಿಗೆ ಅದು ಅವಕಾಶ ಇರೋದಿಲ್ಲ. ಅವನು ಹೆಂಡತಿಯನ್ನು ಬಿಡುವುದಕ್ಕೆ ಅಷ್ಟೇ ಅಲ್ಲ, ಅವಳನ್ನು ಮಾರಾಟ ಮಾಡುವುದಕ್ಕೂ ಸಹ ಅನುಮತಿಯನ್ನು ನೀಡ್ತಾನೆ. ಅಂದರೆ ಇವಳಿಗೆ ಒಬ್ಬ ಹೆಂಡತಿ ಗಂಡನನ್ನು ತ್ಯಜಿಸುವ ತ್ಯಜಿಸುವ ಹಕ್ಕನ್ನು ನೀಡಲ್ಲ, ಅಂದರೆ ತಡೆಗಟ್ಟಲ್ಲ. ಆದರೆ ಹೆಂಡತಿಯನ್ನು ಬಿಡುವುದಕ್ಕೆ ಅಷ್ಟೇ ಅಲ್ಲ, ಅವಳನ್ನು ಮಾರಾಟ ಮಾಡುವುದಕ್ಕೂ ಸಹ ಅನುಮತಿಯನ್ನು ಅನು manuspruthi ನೀಡ್ತಾನೆ, ಅಂದರೆ ಮನು ನೀಡ್ತಾನೆ. ಆದರೆ ಅವನು ಮಾಡುವುದೇನೆಂದರೆ ಹೆಂಡತಿ ಸ್ವತಂತ್ರಳಾಗುವುದನ್ನು ತಡೆಗಟ್ಟುತ್ತಾನೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಹೆಂಡತಿ ಸ್ವತಂತ್ರಳಾಗುವುದನ್ನು ತಡೆಗಟ್ತಾನೆ. ಮನು ಏನು ಹೇಳುತ್ತಾನೆಂದು ಗಮನಿಸಿ ನೋಡೋದಾದರೆ, ಅಂದರೆ ನಾವು ಗಂಡನನ್ನು ಅಂದರೆ ಹೆಂಡತಿ ಸ್ವತಂತ್ರಳಾಗುವುದನ್ನು ತಡೆಗಟ್ಟಬೇಕಂದ್ರೆ ಮನು ಅವನದೇ ಆದಂತಹ ಹೇಳಿಕೆಗಳನ್ನು ನೀಡ್ತಾ ಹೋಗ್ತಾನೆ. ಅದೇನನ್ನೋದನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಗಂಡ ಮಾರಾಟ ಮಾಡಿದರು, ತ್ಯಜಿಸಿದರು ಹೆಂಡತಿಗೆ ವಿಮೋಚನೆ ಇಲ್ಲ.
ಅವನು ತ್ಯಜಿಸಿದ್ರೂ ಕೂಡ ಹೆಂಡತಿ ಹೆಂಡತಿಗೆ ವಿಮೋಚನೆ ಅನ್ನೋದು ಇರಕೂಡದು. ಇದರ ಅರ್ಥ ಏನಂದರೆ, ಗಂಡ ಹೆಂಡತಿಯನ್ನು ಮಾರಾಟ ಮಾಡಿದರೆ ಅಥವಾ ಪರಿತ್ಯಜಿಸಿದರೆ ಅವಳನ್ನು ಕೊಂಡುಕೊಂಡವನ ಅಥವಾ ಸ್ವೀಕರಿಸಿದವನ ನ್ಯಾಯಸಮ್ಮತ ಹೆಂಡತಿಯಾಗಲಾರನು ಅನ್ನೋದನ್ನು ತಿಳಿಸುತ್ತೆ. ಈಗ ಅವನು ಗಂಡ ಹೆಂಡತಿ ಮಾರಾಟ ಗಂಡ ಹೆಂಡತಿಯನ್ನು ಮಾರಾಟ ಮಾಡಿದರೆ ಅಥವಾ ತ್ಯಜಿಸಿದರೆ ಅವಳನ್ನು ಬೇರೆ ಯಾರಾದರೂ ಕೊಂಡುಕೊಂಡವನು ಅಥವಾ ಸ್ವೀಕರಿಸಿದವನು ನ್ಯಾಯಸಮ್ಮತಿಯಾಗಿ ಅವನು ಅವನಿಗೆ ಅವಳು ಹೆಂಡತಿ ಆಗಲಾರಳು ಅನ್ನೋದನ್ನು ತಿಳಿಸುತ್ತೆ. ಇದು ಅತಿ ಘೋರವಲ್ಲದಿದ್ದರೆ ಬೇರೆ ಯಾವುದು ಆಗಬಾರ ಆಗಲಾರದು. ಆದರೆ ಮನುವಿಗೆ ತನ್ನ ಕಾನೂನಿನ ನ್ಯಾಯ ನ್ಯಾಯದ ಬಗ್ಗೆ ಚಿಂತೆ ಇಲ್ಲ. ಅಂದರೆ ಮನುವಿಗೆ ಏನಂದರೆ ಕಾನೂನಿನ ನ್ಯಾಯದ ಬಗ್ಗೆ ಅವನಿಗೆ ಚಿಂತೆ ಇಲ್ಲ. ಆದರೆ ಬೌದ್ಧ ಯುಗದಲ್ಲಿ ಆಳ್ವಿಕೆಯಲ್ಲಿ ಸ್ತ್ರೀ ಪಡೆದಿದ್ದ ಸ್ವಾತಂತ್ರ್ಯವನ್ನು ಅಪಹರಿಸುವುದೇ ಅವನ ಆಸೆಯಾಗಿತ್ತು. ಅಂದರೆ ನಿಮಗಿಲ್ಲಿ ಗೊತ್ತಾಯ್ತಲ್ವಾ, ಮನುವಿಗೆ ಕಾನೂನಿನ ನ್ಯಾಯದ ಬಗ್ಗೆ ಚಿಂತೆ ಇಲ್ಲ. ಆದರೆ ಬೌದ್ಧ ಕಾಲದಲ್ಲಿ ಅಥವಾ ಬೌದ್ಧ ಯುಗದಲ್ಲಿ ಆಳ್ವಿಕೆಯ ಸಂದರ್ಭದಲ್ಲಿ ಸ್ತ್ರೀ ಪಡೆದಿದ್ದಂತಹ ಸ್ವಾತಂತ್ರ್ಯವನ್ನು ಅಪಹರಿಸುವುದೇ ಮನುವಿನ ಆಸೆ ಆಗಿರುತ್ತೆ. ತನ್ನ ಸ್ವಾತಂತ್ರ್ಯವನ್ನು ಅವಳು ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದುದನ್ನು ಶೂದ್ರನನ್ನು ಮದುವೆ ಆಗುವುದರ ಮೂಲಕ ವರ್ಣ ವ್ಯವಸ್ಥೆಯನ್ನು ನಾಶಪಡಿಸುತ್ತಿದ್ದುದನ್ನು ಮನು ಬಲ್ಲವನಾಗಿರ್ತಾನೆ. ಇದರಿಂದ ಮನು ಏನು ಮಾಡ್ತಾನೆ ಅಂತಂದರೆ, ಯಾವುದೇ ಕಾರಣಕ್ಕೂ ಮಹಿಳೆ ಸ್ವತಂತ್ರವಾಗಿ ಇರಬಾರ್ದು, ಸ್ವತಂತ್ರವಾಗಿ ಇದ್ದಂತಹ ಸಂದರ್ಭದಲ್ಲಿ ದುರುಪಯೋಗ ಪಡಿಸಿಕೊಳ್ಳುವುದು ಹೆಚ್ಚು ಕಂಡುಬರುತ್ತೆ. ಶೂದ್ರನನ್ನು ಮದುವೆ ಆಗುವುದರ ಮೂಲಕ ವರ್ಣ ವ್ಯವಸ್ಥೆಯನ್ನು ಹೆಣ್ಣು ಮಹಿಳೆ ನಾಶಪಡಿಸುತ್ತಾಳೆ. ಆದ್ದರಿಂದ ಮನು ಇದನ್ನೆಲ್ಲ ಮನಗಂಡಂತಹ ವಿಚಾರವನ್ನು ನೋಡಿ ಏನು ಮಾಡ್ತಾನೆ, ಅವಳಿಗೆ ಯಾವುದೇ ರೀತಿಯ ಸ್ವಾತಂತ್ರ್ಯವನ್ನು ಕೊಡಬಾರ್ದು. ಅವಳು ಸ್ವಾ ಸ್ವೇಚ್ಛಾಚಾರದಿಂದ ಮನು ರೋಸಿ ಹೋಗಿರ್ತಾನೆ. ಅವಳ ಸ್ವಾತಂತ್ರ್ಯವನ್ನು ಅಪಹರಿಸಿ ಅವನು ಅದಕ್ಕೆ ನಿಲುಗಡೆಯನ್ನು ಹಾಕ್ತಾನೆ. ಯಾವಾಗ ಅವಳು ಸ್ವತಂತ್ರಳಾಗಿ ಇದ್ದು ತನ್ನ ಸ್ವೇಚ್ಛಾಚಾರದಿಂದ ಯಾವ ರೀತಿ ಇರ್ತಾಳೋ ಅದನ್ನು ನೋಡಿದಂತಹ ಮನುಗೆ ರೋಸಿ ಹೋಗಿರುತ್ತೆ. ಇದನ್ನು ಹೇಗಾದರೂ ಮಾಡಿ ಮಹಿಳೆಯನ್ನು ಸ್ವಾತಂತ್ರ್ಯದಿಂದ ಅಪಹರಿಸಿ ಅವಳನ್ನು ನಿಲುಗಡೆ ಮಾಡಬೇಕು ಅನ್ನೋದು ಮನುವಿನ ಆಸೆ ಆಗಿರುತ್ತೆ. ಇದರಿಂದ ಮನು ಏನು ಮಾಡ್ತಾನೆ ಅಂತಂದರೆ, ಹೆಂಡತಿಯನ್ನು ಆಸ್ತಿಯ ವಿಷಯದಲ್ಲಿ ಮನು ಗುಲಾಮಳ ಸ್ಥಾನಕ್ಕೆ ಇಳಿಸ್ಬಿಡ್ತಾನೆ. ಈ ಒಂದು ಕಾರಣದಿಂದ ಬೌದ್ಧ ಯುಗದಲ್ಲಿ, ಬೌದ್ಧರ ಕಾಲದಲ್ಲಿ ಸ್ತ್ರೀ ಪಡೆದಂತಹ ಸ್ವಾತಂತ್ರ್ಯವನ್ನು ನಾವು ವಿಮುಕ್ತಿಗೊಳಿಸಬೇಕು. ಅಂದರೆ ಅವಳಿಗೆ ಸ್ವಾತಂತ್ರ್ಯವನ್ನು ನೀಡಬಾರ್ದು. ಈ ಸ್ವಾತಂತ್ರ್ಯ ನೀಡಿದ್ರಿಂದ ಏನೇನೆಲ್ಲ ಆಗ್ತಿದೆ ಅನ್ನೋದನ್ನು ಮನಗಂಡಂತಹ ಮನು ಏನು ಮಾಡ್ತಾನೆ, ಅವಳನ್ನು ಹೆಂಡತಿಯನ್ನು ಅಥವಾ ಸ್ತ್ರೀಯನ್ನು ಆಸ್ತಿಯ ವಿಷಯದಲ್ಲಿ ಮನು ಗುಲಾಮಳ ಸ್ಥಾನಕ್ಕೆ ಇಳಿಸ್ಬಿಡ್ತಾನೆ. ಅದು ಏನೇನು ಅನ್ನೋದನ್ನು ನಾವು ಈ ಕೆಳಗಡೆ ನೋಡ್ತಾ ಹೋಗೋಣ.
ನಾನ್ನೂರ ಹದಿನಾರರಲ್ಲಿ ಏನು ತಿಳಿಸುತ್ತೆ ಅಂದರೆ, ಹೆಂಡತಿ, ಮಗ ಮತ್ತು ಆಳು ಈ ಮೂವರಿಗೆ ಆಸ್ತಿ ಇರಬಾರ್ದು. ಹೆಂಡತಿ, ಮಗ ಅಥವಾ ಆಳು ಈ ಮೂವರಿಗೆ ಆಸ್ತಿ ಇರಬಾರ್ದು. ಅವರು ಸಂಪತ್ತನ್ನು ಗಳಿಸಿದರೆ ಅದು ಅವರ ಯಜಮಾನನಿಗೆ ಸೇರತಕ್ಕದ್ದು. ಅಕಸ್ಮಾತು ಮಗ ಅಥವಾ ಆಳು ಅಥವಾ ಹೆಂಡತಿ ಈ ಮೂರಲ್ಲಿ ಯಾರಾದರೂ ಸಂಪತ್ತನ್ನು ಗಳಿಸಿದರೆ ಅವರ ಆ ಆಸ್ತಿಯೆಲ್ಲ ಯಾರ ಹೆಸರಲ್ಲಿ ಇರಬೇಕು, ಯಾರಿಗೆ ಸೇರಬೇಕಂದ್ರೆ ಯಾರು ಮನೆಯ ಯಜಮಾನ ಇರ್ತಾನೆ ಅವನಿಗೆ ಆ ಒಂದು ಆಸ್ತಿ ಸೇರಬೇಕು ಅನ್ನೋದನ್ನು ಮನು ತಿಳಿಸ್ತಾ ಹೋಗ್ತಾನೆ. ಇದರಿಂದ ಅವಿಭಕ್ತ ಕುಟುಂಬದಲ್ಲಿ ಅವಳ ಗಂಡನಿದ್ದರೆ ವಿಧವೆಗೆ ಮನು ಜೀವನಾಂಶಕ್ಕೆ ಸಮ್ಮತಿಸುತ್ತಾನೆ. ಅಂದರೆ ಯಾವಾಗ ಅವಳು ಆಸ್ತಿಯಲ್ಲಿ ಸಂಪತ್ತನ್ನು ಗಳಿಸ್ತಾಳೆ, ಅದು ಯಜಮಾನನ ಹೆಸರಿಗೆ ಹೋಗುತ್ತೆ. ಆವಾಗ ಅವಿಭಕ್ತ ಕುಟುಂಬದಲ್ಲಿ ಅವಳ ಗಂಡನಿದ್ದರೆ ವಿಧವೆಗೆ ಮನು ಜೀವನಾಂಶಕ್ಕೆ ಸಮ್ಮತಿಸುತ್ತಾನೆ. ಪ್ರತ್ಯೇಕವಾದರೆ, ಅಂದರೆ ಅವಿಭಕ್ತ ಕುಟುಂಬದಿಂದ ಪ್ರತ್ಯೇಕವಾಗಿದ್ದರೆ ಗಂಡನ ಆಸ್ತಿಯಲ್ಲಿ ವಿಧವೆಗೆ ಬರಬೇಕಾದದ್ದನ್ನು ಕೊಡುತ್ತಾನೆ. ಆದರೆ ಮನು ಎಂದೂ ಅವಳಿಗೆ ಆಸ್ತಿಪಾಸ್ತಿಯ ಹಕ್ಕನ್ನು ಕೊಡುವುದಿಲ್ಲ. ಏನು ಪ್ರತ್ಯೇಕವಾಗಿದ್ದರೆ ಗಂಡನ ಆಸ್ತಿಯಲ್ಲಿ ವಿಧವೆಗೆ ಬರಬೇಕಾದ್ದನ್ನು ಕೊಡ್ತಾನೆ, ಆದರೆ ಮನು ಎಂದೂ ಅವಳಿಗೆ ಆಸ್ತಿಪಾಸ್ತಿಯ ಹಕ್ಕನ್ನು ಕೊಡುವುದಿಲ್ಲ. ಹೀಗೆ ಮನುಸ್ಮೃತಿಯ ಪ್ರಕಾರ ಸ್ತ್ರೀಗೆ ದೇಹದಂಡನೆ ಕೊಡಬಹುದು. ಹೆಂಡತಿಯನ್ನು ಹೊಡೆಯುವ ಹಕ್ಕನ್ನು ಮನು ಗಂಡನಿಗೆ ನೀಡುತ್ತಾನೆ. ಅಂದರೆ ಯಾರಿಗೆ ಹೆಂಡತಿಯನ್ನು ಹೊಡೆಯುವ ಹಕ್ಕನ್ನು ಮನು ಅವಳ ಗಂಡನಿಗೆ ನೀಡ್ತಾನೆ. ಯಾಕೆಂದರೆ ಹೆಂಡತಿ, ಮಗ, ಸೇವಕ, ವಿದ್ಯಾರ್ಥಿ ಮತ್ತು ರಕ್ತ ಸಂಬಂಧಿಯಾದ ಕಿರಿಯ ತಮ್ಮ ಇವರು ತಪ್ಪು ಮಾಡಿದರೆ ಅವರನ್ನು ಚಾವಟಿಯಿಂದ ಅಥವಾ ಬೆತ್ತದಿಂದ ಹೊಡೆಯಬಹುದು ಅನ್ನೋದು ಇಪ್ಪತ್ತ ಒಂಬತ್ತರಲ್ಲಿ ನಮಗೆ ತಿಳಿಸ್ತಾ ಹೋಗುತ್ತೆ ಮನುಸ್ಮೃತಿಯ. ಬೇರೆ ಮಾತಿನಲ್ಲಿ ಹೇಳೋದಾದರೆ ಸ್ತ್ರೀಯನ್ನು ಮನು ಶೂದ್ರನ ಸ್ಥಾನಕ್ಕೆ ತಳ್ಳಿಬಿಡ್ತಾನೆ. ಅಂದರೆ ಸ್ತ್ರೀಯನ್ನು ಮನು ಏನು ಮಾಡ್ತಾನೆ, ಶೂದ್ರನನ್ನು ಯಾವ ರೀತಿ ಕಾಣ್ತೇವೆ, ಹೋದ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ ಶೂದ್ರನನ್ನು ಯಾವ ರೀತಿ ನೋಡ್ಕೋತಿತ್ತು ಅಂತ. ಹಾಗೆ ಸ್ತ್ರೂ ಶೂದ್ರನು ಯಾವ ಸ್ಥಾನದಲ್ಲಿದ್ನೋ ಅದೇ ಸ್ಥಾನಕ್ಕೆ ಸ್ತ್ರೀಯರನ್ನು ಕೂಡ ಸ್ಥಾ ಅವನ ಸ್ಥಾನಕ್ಕೆ ತಳ್ಳಿಬಿಡ್ತಾನೆ. ಯಾಕೆಂದರೆ ಶೂದ್ರನಿಗೆ ಮಾಡಿದಂತೆಯೇ ಮನು ಕೂಡ ಸ್ತ್ರೀಗೂ ಕೂಡ ವೇದಾಧ್ಯಯನ ವೇದ ಅಧ್ಯಯನವನ್ನು ನಿಷಿದ್ಧಗೊಳಿಸ್ತಾನೆ. ವೇದವನ್ನು ಅಧ್ಯಯನ ಮಾಡುವಂಥದ್ದನ್ನ ಏನು ಮಾಡ್ತಾರೆ, ನಿಷೇಧಗೊಳಿಸುವಂಥದ್ದನ್ನ ನಾವು ನೋಡ್ಬೋದು. ಯಾಕೆಂದರೆ ಸ್ತ್ರೀಗೂ ಸಹ ಸಂಸ್ಕಾರಗಳು ಅಗತ್ಯವಾಗಿವೆ, ಅವುಗಳನ್ನು ಮಾಡಲೇಬೇಕು. ಆದರೆ ಅವುಗಳನ್ನು ವೇದ ಮಂತ್ರೋಚ್ಚಾರಣೆ ಇಲ್ಲದೆ ಮಾಡಬೇಕು. ಅಂದರೆ ಏನೇ ಒಂದು ಸಂಸ್ಕಾರಗಳನ್ನು ನೀನು ಸ್ತ್ರೀ ಅಥವಾ ಮಹಿಳೆ ಮಾಡಬೇಕು ಅಂತಂದ್ರೂ ಕೂಡ ವೇದ ಮಂತ್ರೋ ಉಚ್ಚಾರಣೆ ಇಲ್ಲದೆ ಮಾಡಬೇಕು ಅನ್ನೋ ಅಂಥದ್ದನ್ನ ಮನು ತಿಳಿಸ್ತಾ ಹೋಗ್ತಾನೆ. ಹಾಗೆ ಸ್ತ್ರೀಯರಿಗೆ ವೇದಾಧ್ಯಯನದ ಹಕ್ಕಿಲ್ಲ. ವೇದಗಳನ್ನು ಅಧ್ಯಯನ ಮಾಡುವಂತಹ ಹಕ್ಕನ್ನು ಸ್ತ್ರೀಯರಿಗೆ ಮನು ಕೊಡಲ್ಲ. ಆದ್ದರಿಂದಲೇ ಅವರಿಗೆ ವೇದ ಮಂತ್ರಗಳಿಲ್ಲದೆ ಸಂಸ್ಕಾರ ಮಾಡಲಾಗುತ್ತದೆ. ಸ್ತ್ರೀಯರಿಗೆ ವೇದ ಅಧ್ಯಯನದ ಹಕ್ಕಿಲ್ಲದಿರುವುದರಿಂದ ಅವರಿಗೆ ಧರ್ಮಜ್ಞಾನವಿಲ್ಲ. ಪಾಪ ನಿರ್ಮೂಲನೆಯಲ್ಲಿ ವೇದ ಮಂತ್ರೋಚ್ಚಾರಣೆ ಪ್ರಯೋಜನಕಾರಿಯಾಗಿದೆ. ಸ್ತ್ರೀಯರು ವೇದ ಮಂತ್ರಗಳನ್ನು ಉಚ್ಚರಿಸುವಂತಿಲ್ಲ. ಅವರೇನಾದರೂ ವೇದ ಮಂತ್ರಗಳನ್ನು ಉಚ್ಚರಿಸುವಂತಿಲ್ಲದಿರುವುದರಿಂದ ಅವರ ಸುಳ್ಳಿನಷ್ಟೇ ಅಶುದ್ಧರಾಗಿದ್ದಾರೆ ಅನ್ನೋದನ್ನು ಮನು ತಿಳಿಸ್ತಾ ಹೋಗ್ತಾನೆ. ಹೀಗೆ ಬ್ರಾಹ್ಮಣ ಧರ್ಮದ ಪ್ರಕಾರ ಏನು ಹೇಳುತ್ತೆ ಅಂದರೆ, ಯಜ್ಞಯಾಗಾದಿಗಳ ಆಚರಣೆಯ ಧರ್ಮದ ಜೀವವಾಗಿದೆ. ಬ್ರಾಹ್ಮಣ ಧರ್ಮದ ಪ್ರಕಾರ ಏನಂದರೆ ಯಜ್ಞಯಾಗಾದಿಗಳ ಆಚರಣೆ ಧರ್ಮದ ಜೀವವಾಗಿದೆ. ಆದರೂ ಅವುಗಳನ್ನು ಆಚರಿಸಲು ಮನು ಸ್ತ್ರೀಯರಿಗೆ ಅವಕಾಶವನ್ನು ಕೊಡೋದಿಲ್ಲ. ಏಕೆಂದರೆ ವೇದಗಳು ವಿಧಿಸಿರುವ ನಿತ್ಯ ಯಜ್ಞಗಳನ್ನು ಸ್ತ್ರೀ ಮಾಡಬಾರ್ದು. ಮೂವತ್ತೇಳು ಏನು ತಿಳಿಸುತ್ತೆ, ಅವಳು ಅದನ್ನು ಮಾಡಿದರೆ ಅವಳು ಏನು ಮಾಡ್ತಾಳೆ, ನರಕಕ್ಕೆ ಹೋಗ್ತಾಳೆ. ಏನಾದರೂ ಯಜ್ಞ ಯಾಗಗಳನ್ನು ಮಾಡಿದ್ರೆ, ವೇದಗಳನ್ನು ಮಾಡಿದ್ರೆ ಆ ಸ್ತ್ರೀ ಏನು ಮಾಡ್ತಾಳೆ, ನರಕಕ್ಕೆ ಹೋಗುತ್ತಾಳೆ ಅಂತ ಯಜ್ಞಗಳನ್ನು ಅವಳು ನೆರವೇರಿಸುವಂತೆ ಅವಳನ್ನು ಅನರ್ಹಳನ್ನಾಗಿ ಮಾಡುವುದಕ್ಕಾಗಿಯೇ ಬ್ರಾಹ್ಮಣ ಪುರೋಹಿತ ನೆರವನ್ನು ಪಡೆಯದಂತೆ ಮಾಡ್ತಾನೆ. ಹೀಗೆ ಇನ್ನೂರ ಐದರಲ್ಲಿ ಏನು ತಿಳಿಸುತ್ತೆ ಅಂದರೆ, ಸ್ತ್ರೀ ನೆರವೇರಿಸಿದ ಯಜ್ಞದಲ್ಲಿ ಬ್ರಾಹ್ಮಣನೆಂದು ಊಟ ಮಾಡಬಾರ್ದು. ಯಾರಾದರೂ ಮಹಿಳೆ ನೆರವೇರಿಸಿದಂತಹ ಯಜ್ಞವನ್ನು ಏನಾದರೂ ಮಾಡಿದ್ರೆ ಆ ಯಜ್ಞದಲ್ಲಿ ಮಾಡಿದಂತಹ ಊಟವನ್ನು ಬ್ರಾಹ್ಮಣನೆಂದು ಊಟ ಮಾಡಬಾರ್ದು, ಬ್ರಾಹ್ಮಣರು ಊಟವನ್ನು ಮಾಡಬಾರ್ದು ಅನ್ನೋದನ್ನು ತಿಳಿಸುತ್ತೆ. ಇನ್ನೂರ ಆರು, ಸ್ತ್ರೀಯರು ಆಚರಿಸಿದ ಯಜ್ಞಗಳು ಅಮಂಗಳಕಾರಿಯೂ ದೇವರಿಗೆ ಅಪ್ರಿಯವೂ ಆಗಿದೆ, ಆದ್ದರಿಂದ ಅವುಗಳನ್ನು ನಿವಾರಿಸಬೇಕು. ಸ್ತ್ರೀ ಏನಾದರೂ ಆಚರಿಸಿದಂತಹ ಯಜ್ಞಗಳನ್ನು ಅಮಂಗಳಕಾರಿ ಎನ್ನೋದನ್ನು ಅವರು ತಿಳಿಸ್ತಾ ಹೋಗ್ತಾರೆ. ದೇವರಿಗೆ ಅಪ್ರಿಯ, ಅದು ದೇವರಿಗೆ ಇಷ್ಟ ಆಗಲ್ಲ ಅನ್ನೋದನ್ನು ಬ್ರಾಹ್ಮಣ ಬ್ರಾಹ್ಮಣ ಯಜ್ಞಗಳು ತಿಳಿಸ್ತಾ ಹೋಗುತ್ತೆ. ಹೀಗೆ ಏನಾಗುತ್ತೆ ಅಂದರೆ, ಸ್ತ್ರೀಗೆ ಬೌದ್ಧಿಕ ಆಸಕ್ತಿಗಳಾಗಲಿ, ಸ್ವೇಚ್ಛೆಯಾಗಲಿ, ಸ್ವತಂತ್ರ ಆಲೋಚನೆಯಾಗಲಿ ಇರಬಾರದೆಂಬುದಿತ್ತು. ನಾಸ್ತಿಕ ಪಂಥವಾದಂತಹ ಬೌದ್ಧ ಧರ್ಮಕ್ಕೆ ಅವಳು ಸೇರಬಾರದಿತ್ತು. ಅಂದರೆ manuspruthi ಏನು ಹೇಳುತ್ತೆ ಅಂದರೆ, ಸ್ತ್ರೀಗೆ ಬೌದ್ಧಿ ಬೌದ್ಧಿಕ ಆಸಕ್ತಿಗಳಾಗಲಿ, ಸ್ವೇಚ್ಛೆ ಆಗಲಿ, ಸ್ವತಂತ್ರ ಆಲೋಚನೆ ಆಗಲಿ ಅವಳಿಗೆ ಇರಬಾರ್ದಿತ್ತು. ಅವಳು ಆಲೋಚನೆಯನ್ನು ಕೂಡ ಮಾಡಬಾರ್ದು. ಅವಳು ಏನಾಗಿರಬೇಕು, ನಾಸ್ತಿಕ ಪಂಥವಾದಂತಹ, ಅಂದರೆ ಯಾವುದೇ ಒಂದು ಆಚಾರ ವಿಚಾರಕ್ಕೆ ಆಚರಣೆಗಳಿಗೆ ಹೆಚ್ಚು ಒತ್ತನ್ನು ಕೊಡದೇ ಇರುವಂತಹ ನಾಸ್ತಿಕ ಪಂಥವಾದಂತಹ ಬೌದ್ಧ ಧರ್ಮಕ್ಕೆ ಅವಳು ಸೇರಬಾರ್ದಿತ್ತು ಅನ್ನೋದನ್ನು ಮನು ತಿಳಿಸ್ತಾ ಹೋಗ್ತಾನೆ. ಅವಳು ಏನಾದರೂ ಸೇರಿ ಮುಂದುವರಿದರೆ ಎಲ್ಲರೂ ಸತ್ತಾಗ ಕೊಡುವ ಆಜ್ಞೆಯನ್ನು ಅವಳು ಸತ್ತಾಗ ಕೊಡಬಾರ್ದು ಅನ್ನೋದನ್ನು ಮನು ಹೇಳ್ತಾ ಹೋಗುತ್ತೆ. ಹೀಗೆ ಕೊನೆಯದಾಗಿ ಹೇಳೋದಾದರೆ ಜೀವನ ದರ್ಶನದ ಬಗ್ಗೆ ಒಂದು ಮಾತು ಮನು ಅದನ್ನು ಸ್ತ್ರೀಗೆ ಹೇಳ್ತಾಳೆ ಹೇಳ್ತಾನೆ. ಏನಂತ ಅಂದರೆ ಅವನ ಮಾತಿನಲ್ಲಿ ಹೇಳುವುದೇ ಉತ್ತಮ. ಅಂದರೆ ಮಾತಿನಲ್ಲಿ ಅವ್ರು ಏನು ಮಾಡ್ತಾರೆ, ಹೇಳ್ತಾ ಹೋಗ್ತಾರೆ. ಜೀವನ ದರ್ಶನ ಬಗ್ಗೆ ಒಂದು ಮಾತನ್ನು ಯಾರು ಮನು ಸ್ತ್ರೀಗೆ ಹೇಳ್ತಾನೆ. ಏನದು ಅನ್ನೋದನ್ನೇ ಕೆಳಗಡೆ ನೋಡ್ತಾ ಹೋಗೋಣ. ತಂದೆ ಅಥವಾ ತಂದೆಯ ಅನುಮತಿಯ ಮೇರೆಗೆ ಮದುವೆ ಮಾಡಿಕೊಟ್ಟವನಿಗೆ ಅವನು ಬದುಕಿರೋವರೆಗೂ, ಅವನು ಸತ್ತ ಮೇಲೂ ಅವಳು ವಿಧೇಯಳಾಗಿರಬೇಕು, ಅವನ ನೆನಪನ್ನು ಅವಳು ಅಪಮಾನಗೊಳಿಸಬಾರದು ಅನ್ನೋದನ್ನು ಸ್ತ್ರೀಗೆ ಯಾರು ಹೇಳ್ತಾರೆ, ಮನು ಹೇಳ್ತಾನೆ. ಏನಂತಂದರೆ ನೀವು ತಂದೆಯ ಅನುಮತಿ ಮೇರೆಗೆ ಮದುವೆಯನ್ನು ಮಾಡ್ಕೋಬೇಕು. ಮದುವೆ ಮಾಡಿಕೊಟ್ಟಂತಹ ಸಂದರ್ಭದಲ್ಲಿ ನೀನು ಆ ಸ್ತ್ರೀ ಬದುಕಿರುವವರೆಗೂ ಕೂಡ ಸ ಬದುಕಿರುವವರೆಗೂ ಮತ್ತು ಆ ಸತ್ತ ಮೇಲೂ ಕೂಡ ಅವಳೇನು ಮಾಡಬೇಕು, ಗಂಡ ಸತ್ತ ಮೇಲೂ ವಿಧೇಯಳಾಗಿರಬೇಕು. ಯಾರಿಗೆ? ಗಂಡನಿಗೆ. ಮತ್ತು ಗಂಡ ಸತ್ತ ಮೇಲೂ ಕೂಡ ಆ ಗಂಡನ ನೆನಪಲ್ಲೇ ಅವಳು ಇರಬೇಕು. ಆ ಒಂದು ನೆನಪಿಗೆ ಅಪಮಾನವನ್ನು ಮಾಡಬಾರ್ದು ಅನ್ನೋದನ್ನು ಸ್ತ್ರೀಗೆ ಮನು ಹೇಳ್ತಾನೆ. ಹೀಗೆ ನೂರ ಐವತ್ನಾಲ್ಕರಲ್ಲಿ ಏನು ತಿಳಿಸುತ್ತೆ ಅಂದರೆ, ಗಂಡನು ದರಿದ್ರ ಅಥವಾ ನೀತಿಹೀನ ಅಥವಾ ಬೇರೆಡೆ ಕಾಮಸಕ್ತ ಅಥವಾ ದುರ್ಗಿಣಿ ಆಗಿದ್ದರೂ ಕೂಡ ಅವನನ್ನು ದೇವರೆಂದು ಸಾಧ್ವಿಯ ರೀತಿಯಾಗಿ ನಿರಂತರವಾಗಿ ಪೂಜಿಸಬೇಕು. ಅಂದರೆ ಅವನೇನಂದರೆ ಗಂಡನು ದರಿದ್ರ ಆಗಿರಲಿ, ಕೆಲಸ ಮಾಡದೇ ಇರಲಿ, ಅಥವಾ ಅವನು ಬೇರೆಡೆ ಬೇರೆ ಒಂದು ಕಾಮಾಸಕ್ತನಾಗಿರಲಿ, ಬೇರೆ ಕಡೆ ಒಂದು ಏನದು ಸಂಬಂಧವನ್ನು ಹೊಂದಿದ್ರೂ ಕೂಡ ಅವನೇನು ಮಾಡ್ಬೋದು, ಅವಳ ಒಂದು ನೆನಪಿನಲ್ಲೇ ಅವನು ದೇವರೆಂದು ಸಾಧ್ವಿಯ ರೀತಿಯಲ್ಲಿ ನಿರಂತರವಾಗಿ ಗಂಡನನ್ನು ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಮನು ತಿಳಿಸ್ತಾನೆ. ಹಾಗೆ ಇನ್ನೊಂದು ಸ್ತ್ರೀಗೆ ಏನು ಹೇಳ್ತಾನೆ ಅಂದರೆ, ಗಂಡಂದಿರಿಲ್ಲದೆ ಯಜ್ಞ ವ್ರತ ಉಪವಾಸಗಳನ್ನು ಸ್ತ್ರೀಯರು ಆಚರಿಸಬಾರದು. ಅಂದರೆ ಗಂಡ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಅಥವಾ ಗಂಡ ಸತ್ತ ಮೇಲೆ ಯಜ್ಞ ವ್ರತ ಉಪವಾಸಗಳನ್ನು ಸ್ತ್ರೀಯರು ಆಚರಿಸಬಾರದು. ಹೆಂಡತಿಯು ಗಂಡನಿಗೆ ವಿಧೇಯಳಾಗಿದ್ದರೆ ಹೆಂಡತಿಯು ಗಂಡನಿಗೆ ವಿಧೇಯಳಾಗಿದ್ದರೆ ಆ ಕಾರಣಕ್ಕಾಗಿಯೇ ಅವಳು ಉನ್ನತ ಸ್ವರ್ಗವನ್ನು ಪಡೆಯುತ್ತಾಳೆ. ಅಂದರೆ ಗಂಡನಿಗೆ ಹೆಂಡತಿ ಏನಾದರೂ ನಿರಂತರವಾಗಿ ಅವಳಿಗೆ ಚೆನ್ನಾಗಿ ನೋಡ್ಕೋತಿದ್ರೆ ಅಥವಾ ಗಂಡೆ ಗಂಡನಿಗೆ ಅವಳು ವಿಧೇಯಳಾಗಿ ಇದ್ದರೆ ಅವಳು ಏನು ಮಾಡ್ತಾಳೆ, ಉನ್ನತ ಸ್ವರ್ಗಕ್ಕೆ ಸೇರ್ತಾಳೆ ಅಥವಾ ಉನ್ನತ ಸ್ವರ್ಗವನ್ನು ಪಡೆಯುತ್ತಾಳೆ ಅನ್ನೋದನ್ನು ಸ್ತ್ರೀಗೆ ಮನು ಹೇಳ್ತಾನೆ. ಹಾಗೆ ವೇದೋಕ್ತವಾಗಿ ಮದುವೆಯಾದ ಪತಿಯು ಎಲ್ಲ ಕಾಲದಲ್ಲಿಯೂ ಇಹಲೋಕ ಮತ್ತು ಪರಲೋಕಗಳಲ್ಲಿಯೂ ತನ್ನ ಹೆಂಡತಿಗೆ ಸಂತೋಷದ ಮೂಲವಾಗಿದ್ದಾನೆ. ಅಂದರೆ ವೇದೋಕ್ತವಾಗಿ ಮದುವೆಯಾದ ಪತಿ ಎಲ್ಲ ಕಾಲದಲ್ಲಿಯೂ ಕೂಡ ಇಹಲೋಕದಲ್ಲಾಗಲಿ ಪರಲೋಕದಲ್ಲಾಗಲಿ ಕೂಡ ತನ್ನ ಹೆಂಡತಿಗೆ ಸಂತೋಷದ ಮೂಲವಾಗಿರ್ತಾನೆ. ಯಾರು? ಗಂಡ ಅಂತ ಹೇಳ್ತಾರೆ. ಹಾಗೆ ಅವಳು ಸದಾ ಸಂತೋಷದಿಂದಿರಬೇಕು, ಗೃಹ ಕೃತ್ಯಗಳನ್ನು ಜಾಣೆಯಾಗಿ ನಡೆಸಬೇಕು, ಪಾತ್ರೆ ಪದಾರ್ಥಗಳನ್ನು ಎಚ್ಚರಿಕೆಯಿಂದ ಶುದ್ಧವಾಗಿಡಬೇಕು, ಮಿತವ್ಯಯವಾಗಿ ಇರಬೇಕು ಅನ್ನೋದನ್ನು ಸ್ತ್ರೀಗೆ ಯಾರು ಮನು ತಿಳಿಸ್ತಾ ಹೋಗ್ತಾನೆ. ಹೀಗೆ ಇದನ್ನೇ ಹಿಂದೂಗಳು ಸ್ತ್ರೀಯರ ಉನ್ನತ ಆದರ್ಶವೆಂದು ಪರಿಗಣಿಸುತ್ತಾ ಇದ್ದಾರೆ. ಇದನ್ನು ಮನುವಿಗಿಂತ ಮೊದಲಿದ್ದ ಸ್ತ್ರೀಯ ಸ್ಥಾನದ ಜೊತೆ ಹೋಲಿಕೆಯನ್ನು ಮಾಡ್ತಾ ಹೋಗ್ತಾರೆ. ಅಂದರೆ manuspruthi ಯಾವ ರೀತಿ ಸ್ತ್ರೀಯರಿಗೆ ಕಾನೂನನ್ನು ನೀಡ್ತಾ ಹೋಗುತ್ತೆ, ಸ್ತ್ರೀಯರು ಇದೇ ರೀತಿ ಇರಬೇಕು ಅನ್ನೋದನ್ನು ತಿಳಿಸ್ತಾ ಹೋಗುತ್ತೆ. ಯಾಕೆ ಅಂದರೆ ನಾನು ಹೇಳಿದೆ, ಯಾವುದೇ ಒಂದು ಕಾನೂನಿನ ಮೇಲೆ ಅವರಿಗೆ ಪಾಲಿಸಬೇಕು ಅನ್ನೋದು ಇರಲಿಲ್ಲ. ಆದರೆ ಬೌದ್ಧ ಧರ್ಮಕ್ಕೆ ಅವರು ಅನುಸರಿಸ್ಬಿಡ್ತಾರೆ. ಪ್ರ ಅನುಸರ ಅನುಸರಣೆಯನ್ನು ಮಾಡಿ ಸ್ವ ಇಚ್ಛೆಯಿಂದ ಅವರು ಇದ್ದು ಎಲ್ಲ ರೀತಿಯಲ್ಲಿ ಸ್ವತಂತ್ರಳಾಗ್ಬಿಡ್ತಾಳೆ. ಆ ಸ್ವತಂತ್ರತೆಯನ್ನು ತಪ್ಪಿಸ್ಬೇಕನ್ನೋ ಒಂದು ಕಾರಣಕ್ಕೋಸ್ಕರ ಮನು ಹಲವಾರು ರೀತಿಯಾದಂತಹ ಒಂದು ಸ್ತ್ರೀಯರ ಮೇಲೆ ಒಂದು ಮಾತುಗಳನ್ನು ಹೇಳೋದ್ರ ಮೂಲಕ ಇದೇ ರೀತಿ ನೀವು ನಡ್ಕೊಳ್ಬೇಕು ಅನ್ನೋದನ್ನು ಸ್ತ್ರೀಯರಿಗೆ ಹೇಳ್ತಾ ಹೋಗ್ತಾರೆ. ಅಂದರೆ ಶೂದ್ರನನ್ನು ಯಾವ ರೀತಿ ನೋಡ್ತಾನೋ ಮನು, ಅದೇ ರೀತಿ ಮಹಿಳೆಯನ್ನು ಅಥವಾ ಸ್ತ್ರೀಯನ್ನು ಕೂಡ ಕಾಣುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಹಾಗಾಗಿ ನಾವಿಲ್ಲಿ manuspruthi ಸ್ತ್ರೀಯರನ್ನು ಯಾವ ರೀತಿ ನಡೆಸ್ಕೊಂಡಿದೆ, ಅವ್ರಿಗೆ ಯಾವ ರೀತಿ ಸ್ವತಂತ್ರವನ್ನು ಕೊಡದೇ ಇರೋ ರೀತಿ ನೋಡಿಕೊಂಡಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ವಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸ manuspruthi ಬರೋಕ್ಕಿಂತ ಮುಂಚಿತವಾಗಿ ಸ್ತ್ರೀಯರ ಸ್ಥಾನಮಾನ ಯಾವ ರೀತಿ ಇತ್ತು, ಬೌದ್ಧ ಧರ್ಮದಲ್ಲಿ ಸ್ತ್ರೀಯರಿಗೆ ಯಾವ ಸ್ಥಾನಮಾನವನ್ನು ನೀಡಿದ್ರು ಅನ್ನೋದನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.